ಪ್ರಾಯೋಗಿಕವಾಗಿ ಎರಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅನುಷ್ಠಾನ ಮಾಡಲಾಗುತ್ತಿದೆ ಈ ಕುರಿತು ಒಂದು ವರದಿ ಪ್ರಧಾನಿ ನರೇಂದ್ರ ಮೋದಿ ಅವರು ಸ್ವಚ್ಛ ಭಾರತ ಅಭಿಯಾನಕ್ಕೆ ಆದ್ಯತೆ ನೀಡಿದ್ದು ಅದರ ಭಾಗವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಸ್ವಚ್ಛತೆಗೆ ಒತ್ತು ನೀಡಲಾಗಿದೆ ಬಳ್ಳಾರಿ ಜಿಲ್ಲೆಯ ಮೋಕಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕ್ಯೂಆರ್ ಕೋಡ್ ಬಳಸಿ ಕಸ ಸಂಗ್ರಹಿಸಿರುವ ವ್ಯವಸ್ಥೆ ಜಾರಿ ಮಾಡಲಾಗಿದೆ ಇದರಿಂದ ಸ್ವಚ್ಛತೆಗೆ ಹೆಚ್ಚಿನ ಒತ್ತು ನೀಡಲಾಗಿದೆ ಬಳ್ಳಾರಿ ತಾಲೂಕಿನ ಮೋಕಾ ಹಾಗೂ ಕಪ್ಪಗಲ್ಲ ಗ್ರಾಮದಲ್ಲಿ ಸ್ವಚ್ಛತಾ ವಾಹಿನಿಗಳು ಗ್ರಾಮಗಳಿಗೆ ತೆರಳಿ ಕ್ಯೂಆರ್ ಕೋಡ್ ಸ್ಕ್ಯಾನ್ ಮಾಡಿ ಅದರ ಜೊತೆ ಸೆಲ್ಫಿ ತೆಗೆದು ಅಪ್ಲೋಡ್ ಮಾಡುವ ವ್ಯವಸ್ಥೆ ಕಲ್ಪಿಸಲಾಗಿದೆ ಬಳ್ಳಾರಿ ಜಿಲ್ಲಾ ಪಂಚಾಯಿತಿಯಲ್ಲೇ ಕುಳಿತು ವಾಹನದ ಕಾರ್ಯದ ಬಗ್ಗೆ ಮಾಹಿತಿ ಪಡೆಯುವ ವ್ಯವಸ್ಥೆ ಇದಾಗಿದೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮೊಹಮ್ಮದ್ ಹ್ಯಾರಿಸ್ ಸುಮೇರ್ ಅವರು ತಂತ್ರಜ್ಞಾನ ಬಳಸಿಕೊಂಡು ಕಡಿಮೆ ಖರ್ಚಿನಲ್ಲಿ ಕ್ಯೂಆರ್ ಕೋಡ್ ಅಭಿವೃದ್ಧಿಪಡಿಸಿ ಕಸ ಸಂಗ್ರಹಕ್ಕೆ ಒತ್ತು ನೀಡಿದ್ದಾರೆ ಎರಡು ಗ್ರಾಮ ಪಂಚಾಯಿತಿಯಲ್ಲಿ ಈ ಯೋಜನೆ ಪ್ರಾಯೋಗಿಕವಾಗಿ ಜಾರಿಯಲ್ಲಿದ್ದು ಜಿಲ್ಲೆಯಲ್ಲಿ ಮುಂದಿನ ದಿನಗಳಲ್ಲಿ ನೂರಕ್ಕೂ ಹೆಚ್ಚು ಗ್ರಾಮ ಪಂಚಾಯಿತಿ ವಾರ್ಡ್ಗಳಲ್ಲಿ ಅನುಷ್ಠಾನಕ್ಕೆ ತರುವ ಜೊತೆಗೆ ಪೌರ ಕಾರ್ಮಿಕರಿಗೆ ಹಾಗೂ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವ ಉದ್ದೇಶ ಹೊಂದಲಾಗಿದೆ ದೂರದರ್ಶನದೊಂದಿಗೆ ಸ್ವಚ್ಛವಾಹಿನಿ ಚಾಲಕಿ ಕವಿತಾ ಬೆಳಗ್ಗೆ ಆರರಿಂದ ಕಸ ಸಂಗ್ರಹಣೆಗೆ ಮುಂದಾಗುತ್ತೇವೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ನೂತನ ತಂತ್ರಜ್ಞಾನ ಬಳಸಿಕೊಂಡು ಹೊಸ ವ್ಯವಸ್ಥೆಯಾದ ಕ್ಯೂ ಆರ್ ಕೋಡ್ ವ್ಯವಸ್ಥೆಯನ್ನು ಜಾರಿಗೆ ತಂದಿದ್ದಾರೆ ಇದರಿಂದ ಕಸ ಸಂಗ್ರಹ ಕಾರ್ಯ ಸುಗಮವಾಗಿದೆ ಎಂದರು ಇಷ್ಟು ದಿನ ಈ ಹಾಜರಾತಿ ಏನು ಇದ್ದಿಲ್ಲ ಅದರಿಂದ ಸರ್ ಇದರ ಇದ್ರ ಬಗ್ಗೆ ಆಲೋಚನೆ ಮಾಡಿ ಒಂದು ತಂತ್ರಜ್ಞಾನದ ಮೂಲಕ ಇವ್ರಿಗೊಂದು ಒಂದು ಪರಿಹಾರ ಕೊಡಬೇಕಂತೇಳೇನೆ ನಮಗೆ ಈ ಸ್ಕ್ಯೂ ಆರ್ ಕೋಡ್ ಸ್ಕ್ಯಾನರ್ ಅನುಕೂಲ ಮಾಡಿಕೊಟ್ಟಿದ್ದಾರೆ ಇದರಿಂದ ನಾವು ಕೆಲಸ ಮಾಡ್ತಿದ್ದೀವಿ ಅನ್ನೋದು ನಮ್ಮ ಅಧಿಕಾರಿಗಳ ಗಮನಕ್ಕೂ ಬರುತ್ತೆ ನಮಗೂ ಸಹಾಯ ಆಗೋ ರೀತಿಯಲ್ಲಿದೆ ಸರ್ ಸ್ಥಳೀಯರಾದ ಚಾಮುಂಡೇಶ್ವರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹನ್ನೆರಡು ವಾರ್ಡ್ಗಳಿದ್ದು ಹಸಿ ಮತ್ತು ಒಣ ಕಸ ಬೇರ್ಪಡಿಸುವ ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಿದ್ದಾರೆ ವಿನೂತನ ತಂತ್ರಜ್ಞಾನ ಅಳವಡಿಸಿಕೊಂಡಿರುವುದರಿಂದ ಕಸ ನಿರ್ವಹಣೆ ಸಮಸ್ಯೆ ದೂರವಾಗಿದೆ ಎಂದರು ಇನ್ನೊಂದು ಕ್ಯೂ ಆರ್ ಕೋಡ್ ಹಚ್ಚಿದ್ದಾರೆ ಸರ್ ಅದೊಂದು ಹೆಲ್ಪ್ ಆಗೈತೆ ಯಾಕಂದ್ರೆ ಇವಾಗ ಪಕ್ಕಪಕ್ಕದ ಮನೆಯಲ್ಲಿ ಸ್ವಲ್ಪ ಲೇಟಾಗಿ ಬರುತ್ತಲ್ಲ ಸರ್ ಜನ ಏನು ಮಾಡ್ತಾರೆ ಹಾಕಲ್ಲ ಹಂಗಿಂಗ್ ಅಂತಿದ್ರು ಈಗ ಗಾಡಿ ಬಂದಲ್ಲಿದ್ದ ಕ್ಯೂ ಆರ್ ಕೋಡ್ ಬಂದಲ್ಲಿದ್ದ ಒಂದು ಹೆಲ್ಪ್ ಆಗಿದೆ ಸರ್ ಅವ್ರಿಗೆ ಕೂಡ ಬಂದಿಲ್ಲ ಅಂತ ನಾವು ಹೇಳ್ತಿದ್ವಿ ಈಗ ಕಂಪಲ್ಸರಿ ಬರ್ತಾ ಇದ್ದಾರೆ ಸರ್ ಕ್ಯೂ ಆರ್ ಕೋಡ್ ಅಲ್ಲಿ ಅವರು ಜಿ ಪಿ ಎಸ್ ಇತ್ತು ಇವಾಗ ಕ್ಯೂ ಆರ್ ಕೋಡ್ ಹಾಕಿ ಪ್ರತಿಯೊಂದು ಇದು ಮಾಡ್ತಿದ್ದಾರೆ ಸರ್ ನಾವು ಕೂಡ ಅವ್ರಿಗೆ ಸಾಥ್ ಕೊಡ್ತಾ ಸರ್ ಮತ್ತೋರ್ವ ಸ್ಥಳೀಯರಾದ ವಾಣಿ ಈ ಮೊದಲು ಕಸ ಹಾಕಲು ಕಾಯುವ ಸ್ಥಿತಿ ಇತ್ತು ಕ್ಯೂ ಆರ್ ಕೋಡ್ ವ್ಯವಸ್ಥೆ ಜಾರಿಗೆ ಬಂದ ನಂತರ ನಿತ್ಯ ವಾಹನ ಬರುವುದರಿಂದ ಕಸ ಹಾಕಲು ಸಹಕಾರಿಯಾಗಿದೆ ಎಂದರು ಈ ವ್ಯಾನ್ ಬಂದಾಗಿಂದ ನಮಗೆ ಅನುಕೂಲ ಆಗಿದೆ ನಾವು ಕಸ ಒಂದು ಇದಕ್ಕೆ ಪರವಾಗಿಲ್ಲ ವ್ಯಾನ್ ನಲ್ಲೇ ಹಾಕ್ತೀವಿ ಮೂರು ದಿನಕ್ಕೊಂದ್ಸಲ ಬರ್ತದೆ ಗಾಡಿ ಸ್ಥಳೀಯರಾದ ವೆಂಕಟೇಶ್ ಮೂರು ದಿನಗಳಿಗೊಮ್ಮೆ ಕಸ ವಿಲೇವಾರಿ ಮಾಡಲಾಗುತ್ತಿತ್ತು ಇದೀಗ ಸ್ವಚ್ಛ ವಾಹಿನಿಯ ಸಿಬ್ಬಂದಿ ನಿತ್ಯ ಆಗಮಿಸುತ್ತಾರೆ ಎಂದು ತಿಳಿಸಿದರು ಕಸ ಎಲ್ಲ ಅಗರಗಳಲ್ಲಿ ಓರಕ್ಕೆ ಹೆಣ್ಮಕ್ಳಿಗೆ ತೊಂದರೆ ಆಗಿ ಇಲ್ಲೇ ಎಲ್ಲ ಕಸ ಮಾಡ್ತಿದ್ರು ಇದು ಬಂದಾಗಲಿದ್ದ ನಮಗೆ ಹೆಣ್ಮಕ್ಳೆಲ್ಲ ಅದರಲ್ಲಿ ಆಗ್ತಾರೆ ಹಸೆ ಕಸ ಬೇರೆ ಒಳಕಟ್ಟದ ಬೇರೆ ಆಗ್ತಾರೆ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಹುಸೇನ್ ಬಾಷಾ ಗ್ರಾಮದಲ್ಲಿ ಹನ್ನೊಂದು ವಾರ್ಡ್ಗಳಿದ್ದು ಪ್ರತಿದಿನ ಎರಡು ವಾರ್ಡ್ಗಳಲ್ಲಿ ಕಸ ಸಂಗ್ರಹಣೆಗೆ ಅವಕಾಶ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು ಕ್ಯೂ ಆರ್ ಕೋಡ್ ಯಾಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ ವಾರ್ಡ್ಗಳಲ್ಲಿ ಆ ವಾರ್ಡ್ಗಳಲ್ಲಿ ನಮ್ಮ ವೆಹಿಕಲ್ ಹೋಗಿ ತಿರ್ಗ್ತತ್ತಾ ಇಲ್ಲ ಅಂಬಕಾ ನೋಡೋ ಸಲುವಾಗಿ ಆ ಕ್ಯೂ ಆರ್ ಕೋಡ್ ಮಾಡಿದ್ದಾರೆ ಸರ್ ಸರ್ ಇದಕ್ಕಿಂತ ಮುಂಚೆ ಜಿ ಪಿ ಎಸ್ ಅಳವಡಿಸಿದ್ರೆ ಸರ್ ಜಿ ಪಿ ಎಸ್ ಪ್ರತಿ ವರ್ಷ ಅಮೌಂಟ್ ಕಟ್ಟಬೇಕಾಗ್ತದೆ ಸರ್ ಜಿ ಪಿ ಎಸ್ ಮಾಡಬೇಕಾದ್ರೆ ಈ ಕ್ಯೂ ಆರ್ ಕೇಡ ಕ್ಯೂ ಆರ್ ಕೋಡ್ ಮಾಡುವುದರಿಂದ ಸ್ವಲ್ಪ ಉಚಿತವಾಗಿ ಇದಾಗ್ತದೆ ಸರ್ ಪಂಚಾಯಿತಿಗೆ ಖರ್ಚು ಬಿಡಲ್ಲ ಅಂತ ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕ ಆರ್ ಕೆ ಬಸವರಾಜ್ ಜಿಪಿಎಸ್ ಅಳವಡಿಕೆಯಿಂದ ಈ ಹಿಂದೆ ವಾಹನ ಎಲ್ಲಿ ಸಂಚರಿಸುತ್ತಿತ್ತು ಎನ್ನುವುದನ್ನು ನೋಡಬಹುದಿತ್ತು ಇದೀಗ ಕ್ಯೂಆರ್ ಕೋಡ್ ವ್ಯವಸ್ಥೆ ಬಂದಿರುವುದರಿಂದ ಸಿಬ್ಬಂದಿ ಸೆಲ್ಫಿ ತೆಗೆದು ಭಾವಚಿತ್ರ ಕಳುಹಿಸುತ್ತಿರುವುದರಿಂದ ವಾಹನ ಎಲ್ಲಿ ಕಾರ್ಯನಿರ್ವಹಿಸುತ್ತಿದೆ ಎನ್ನುವುದು ತಿಳಿಯುತ್ತದೆ ಎಂದರು ಯಾವ ಸಂದರ್ಭದಲ್ಲಿ ಆ ಗಾಡಿ ಹೋಗಿದೆಯಾ ಇಲ್ವಾ ಅಂತೇಳಿ ಪ್ರತಿ ವಾರ್ಡ್ನಲ್ಲಿ ಹೋಗಿ ಸ್ಕ್ಯಾನ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಡಾಟಾ ಒಂದು ನಮಗೆ ಇದರಲ್ಲಿ ಆಪ್ ಮೂಲಕ ಮಾಡೋದ್ರಿಂದ ಮಾಹಿತಿ ಸಂಗ್ರಹಣೆ ಮಾಡೋದು ಮತ್ತು ನಿರ್ವಹಣೆ ಮಾಡೋದಕ್ಕೂ ಕೂಡ ಬಹಳ ಅನುಕೂಲ ಆಗ್ತಾ ಇದೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮೊಹಮ್ಮದ್ ಹ್ಯಾರಿಸ್ ಸಮೇರ್ ಕಸ ಸಂಗ್ರಹಣೆ ಪ್ರಾಯೋಗಿಕವಾಗಿ ಎರಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕ್ಯೂ ಆರ್ ಕೋಡ್ ಆಧಾರಿತ ಸ್ವಚ್ಛ ವಾಹಿನಿಗಳು ಕಾರ್ಯನಿರ್ವಹಿಸುತ್ತಿದ್ದು ಉತ್ತಮ ಪ್ರತಿಕ್ರಿಯೆ ಬಂದಿದೆ ಎಂದು ತಿಳಿಸಿದರು ಇದೇ ಪೈಲಟ್ ಪ್ರಾಜೆಕ್ಟ್ಗೆ ಎಲ್ಲಾ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ತಾಲೂಕಲ್ಲಿ ಒಂದು ಎರಡು ಎರಡು ಮೂರು ಪಂಚಾಯಿತಿಯಲ್ಲಿ ಎಕ್ಸ್ಪಾಂಡ್ ಮಾಡೋಣ ಅಲ್ಲಿ ಇನ್ನೊಂದು ನಾವು ಒಂದು ತಿಂಗಳ ನೋಡ್ತೀವಿ ಅಲ್ಲಿ ಸಕ್ಸಸ್ ಆಗಿದ್ರೆ ಇಡೀ ಜಿಲ್ಲೆಯಲ್ಲಿ ಲಾಂಚ್ ಮಾಡ್ತೀವಿ ಅಂಡ್ ಇದು ತುಂಬಾ ಲೋ ಕಾಸ್ಟ್ ಪ್ರಾಜೆಕ್ಟ್ ಇದರಲ್ಲಿ ನಮಗೆ ಒನ್ ರುಪಿನೂ ಖರ್ಚಾಗಿಲ್ಲ ಕರೆಕ್ಟಾಗಿ ಹೇಳಿದರೆ ಈ ಆಪ್ ಸೇವಾ ಸಿಂಧು ಅಥವಾ ನಮ್ಮ ಡೈರೆಕ್ಟರೇಟ್ ಆಫ್ ಸಿ ಎಸ್ ಅಂತ ಹೇಳ್ತೀವಿ ಈ ಗವರ್ನೆನ್ಸ್ ಇಲಾಖೆ ಅವರ ನಮಗೆ ಮಾಡಿಕೊಟ್ಟಿದ್ದಾರೆ ಒಟ್ಟಾರೆಯಾಗಿ ಬಳ್ಳಾರಿ ಜಿಲ್ಲೆಯ ಮೋಕಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಳವಡಿಸಿಕೊಂಡಿರುವ ವಿನೂತನ ತಂತ್ರಜ್ಞಾನ ಭವಿಷ್ಯದಲ್ಲಿ ರಾಜ್ಯದ ಇತರ ಜಿಲ್ಲೆಗಳಲ್ಲೂ ಅಳವಡಿಸಿಕೊಂಡರೆ ಆಶ್ಚರ್ಯವಿಲ್ಲ